ಹೇಳಿ ಅವರನ್ನ ಕರೆಯಲಾಗ್ತದೆ. ಜನಪರ ನಿಲುವು ಮತ್ತು ಹೋರಾಟಗಳಲ್ಲಿ ಪಾಲ್ಗೊಂಡಿದ್ದಾರೆ. ರಾಜ್ಯದ ಅನೇಕ ಪತ್ರಿಕೆಗಳಲ್ಲಿ ಕತೆ, ಕವನ, ಲೇಖನ, ಆಕಾಶವಾಣಿಯಲ್ಲಿ ಕಿರುಗತೆ, ರೂಪಕ ಸಂದರ್ಶನ ಪ್ರಚಾರ, ನವೋದಯ ಪತ್ರಿಕೆ ಮೂಲಕ ಬರವಣಿಗೆ ಪ್ರಾರಂಭ, ಬೆಳಗಾವಿ ನಾಡು ಪತ್ರಿಕೆಯಲ್ಲಿ ಕೆಲಸ, ಗದಗಿನಲ್ಲಿ 1989ರಲ್ಲಿ ಜನಾಗ್ರಹ ಪತ್ರಿಕೆ ಸಂಪಾದಕರಾಗಿ ಕೆಲಸ, ಗದಗ ಜಿಲ್ಲಾ ಕಾರ್ಯನಿರತ ಪತ್ರಿಕಾ ಸಂಘದ ಉಪಾಧ್ಯಕ್ಷ, ಗದಗ ಜಿಲ್ಲಾ ಅಭಿವೃದ್ಧಿ ವೇದಿಕೆ ಅಧ್ಯಕ್ಷ, ಕೂಲಿಕಾರ ವಿರುದ್ಧದ ಲೇಖನ ಹೋರಾಟ. ಕಳೆದ 22 ವರ್ಷಗಳಿಂದ ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ ಮುಂಡರಗಿ ತಾಲೂಕು ವರದಿಗಾರರು. ಮೂಲತಃ ಕೃಷಿ ಕುಟುಂಬದ ತಂದೆ, ಸಾಮಾಜಿಕ ಕಾರ್ಯಕರ್ತ ಕಳಕಪ್ಪ ಜನಪರ ಹೋರಾಟ ಸಮಿತಿ ರಾಜ್ಯಾಧ್ಯಕ್ಷರಾಗಿ ಸಂಘಟನೆ ಮಾಡಿ ಜನಸಾಮಾನ್ಯರ ಸಮಸ್ಯೆಗಳ ಸ್ಪಂದನೆ ಮಾಡಿದ್ದಾರೆ. ಮಹಾರಾಷ್ಟ್ರಕ್ಕೆ ದುಡಿಯಲು ಹೋದ ಅಸಂಘಟಿತ ಕಾರ್ಮಿಕರ ಪರವಾಗಿ ಹೋರಾಟ, ಪೋಸ್ಕೋ ವಿರುದ್ಧ ಫ್ಯಾಕ್ಟರಿ ಬಂದಾಗ ಅದರ ವಿರುದ್ಧ ಲೇಖನಗಳನ್ನು ಬರೆದಿದ್ದಾರೆ. ಪರಿಸರ ಜಾಗೃತಿ, ಕಪ್ಪತಗುಡ್ಡ ಕಾಳಜಿ, ಡಂಬಳದಲ್ಲಿ ತೋಂಟದಾರ್ಯ ಪರಿಸರ ಸಂರಕ್ಷಣಾ ಸಮಿತಿ, ಪರಿಸರವಾದಿ, ನಟ ನಿರ್ದೇಶಕ ಸುರೇಶ್ ಹೆಬ್ಬಳ್ಳಿ ಪತ್ನಿ ಸಮೇತರಾಗಿ ಶಿಕ್ಷಕಿ ಜ್ಯೋತಿ ಸಹಕಾರದಿಂದ ಸಾಹಿತ್ಯ ಪತ್ರಕರ್ತರಾಗಿ, ಸಾಮಾಜಿಕ ಕಾರ್ಯಕರ್ತರಾಗಿ ನಿರಂತರ ಸೇವೆ ಸಲ್ಲಿಸುವ ಮೂಲಕ ಪತ್ರಿಕಾ ರಂಗದಲ್ಲಿ ತಮ್ಮದೇ ಆದ ಒಂದು ಛಾಪನ್ನು ಮೂಡಿಸುವಂತಹ ಸಿ ಕೆ ಗಣಪ್ಪನವರ ದಂಪತಿಗಳಿಗೆ ಈಗ ಸನ್ಮಾನ ಜರುಗ್ತಾ ಇದೆ. ಎಲ್ಲರೂ.